ನಮಸ್ಕಾರ, Vishwavani ಜ್ಯೋತಿಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಪ್ರತಿ ಒಂದು ಮಾಸದ ಆರಂಭದಲ್ಲಿ ನಮ್ಮನ್ನ ಕಾಡ್ತಾ ಇರುತ್ತೆ, ಈ ಮಾಸದಲ್ಲಿ ನಮ್ಗೆ ಏನೆಲ್ಲ ಆಗು ಹೋಗುಗಳಿದಾವೆ, ನಮ್ಮ ಗ್ರಹಗತಿ ಹೇಗಿದೆ ಅಂತ. ಸೊ ಹಾಗಾಗಿ ನಾನಿವತ್ತು ವಿಜಯಾನಂದ ಜೋಯಿಸ್ ಖ್ಯಾತ ಜ್ಯೋತಿಷಿಗಳು, ಸೊ ಅವ್ರ ಹತ್ರ ಬಂದಿದ್ದೀನಿ. ಬನ್ನಿ, ನಿಮ್ಮ ರಾಶಿಯ ಒಂದು ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳುವಂಥ ಸಮಯ. ನಿಮ್ಮ ರಾಶಿ ಇದೇ ಆಗಿರ್ಬೇಕು ಅಂತ ಇಲ್ಲ, 12 ರಾಶಿಗಳಲ್ಲಿ ನಿಮ್ಮ ರಾಶಿ ಯಾವ್ದಿದ್ರೂ ಸರಿ ಪ್ಲೇಲಿಸ್ಟ್ ಚೆಕ್ ಮಾಡಿ, ಗುರುಗಳ ಒಂದು ಪರಿಹಾರ ಅಲ್ಲಿ ಹೇಳಿರ್ತಾರೆ, ನೀವು ಅದರ ಅನುಕೂಲವನ್ನ ಪಡ್ಕೊಳ್ಳಿ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಮುಂದಿನ ರಾಶಿಯ ಬಗ್ಗೆ ತಿಳಿಸ್ಕೊಡಿ.
ಮುಂದಿನ ರಾಶಿ ಸಿಂಹರಾಶಿ. ಮಖ ನಕ್ಷತ್ರ ಪೂರ್ವ ಫಲ್ಗುಣಿ, ಉತ್ತರ ನಕ್ಷತ್ರ ಒಂದನೇ ಪಾದ ಸಿಂಹರಾಶಿ. ಸಿಂಹರಾಶಿಗೆ ಅಧಿಪತಿ ಸೂರ್ಯ. ಸಿಂಹರಾಶಿಯವರು ಪಾದದ ನೋವಿನಿಂದ, ಪಾದದ ಉರಿಯಿಂದ, ಚರ್ಮಗಳ ಬಾಧೆಯಿಂದಾಗಿ ಸ್ವಲ್ಪ ಮೇ ತಿಂಗಳಲ್ಲಿ ನೋವನ್ನು ಅನುಭವಿಸಬಹುದು. ಅತಿಯಾದ ದೇಹದಲ್ಲಿ ಉಷ್ಣಾಂಶದ ಕಾರಣ ಯಾವುದೇ ರೋಗದ ಲಕ್ಷಣವಲ್ಲ ಇದು. ದೇಹದಲ್ಲಿ ಮನುಷ್ಯನಿಗೆ ವಾತ ಪಿತ್ತ ಮತ್ತು ಕಫ ವ್ಯತ್ಯಾಸವಾದಾಗ ಒಂದು ಪಾದದಲ್ಲಿ, ಇನ್ನೊಂದು ಚರ್ಮಗಳಲ್ಲಿ ಅಲರ್ಜಿ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ದೇಹವನ್ನು ತಂಪಾಗಿಟ್ಕೋಬೇಕು. ಅದರ ಜೊತೆಯಲ್ಲಿ ಬಾರ್ಲಿಯ ಸೇವನೆಯನ್ನು ಆಗಾಗ ಮಾಡ್ತಾಯಿರಿ. ಆಗ ಅನೇಕ ದಿನ ಆಸ್ಪತ್ರೆಯಲ್ಲಿ ಕಳೆಯೋದನ್ನು ತಪ್ಪಿಸುತ್ತೆ. ಸಿಂಹರಾಶಿಗೆ ಸಪ್ತಮದಲ್ಲಿ ರಾಹು ಇದ್ದಾನೆ. ಸಪ್ತಮದಲ್ಲಿ ರಾಹು ಇದ್ದಾಗ ದೇಹದ ಅಲರ್ಜಿಗಳು ಮತ್ತು ವಾಯುವಿಗೆ ಸಂಬಂಧಪಟ್ಟಂತಹ ವ್ಯಾಧಿಗಳು ಸಿಂಹರಾಶಿಯವರಿಗೆ ಮೇ ತಿಂಗಳಲ್ಲಿ ಕಾಡಬಹುದು. ದೈಹಿಕವಾದಂತಹ ಆರೋಗ್ಯವನ್ನು ಪಡ್ಕೊಂಡ್ರೆ ಸಂಪತ್ತು ಪಡೀಲಿಕ್ಕೆ ದಾರಿ ಸಿಗುತ್ತೆ. ಸಿಂಹರಾಶಿಯವರಿಗೆ ಅನೇಕ ಜವಾಬ್ದಾರಿಗಳಿದೆ. ಅನೇಕ ಜವಾಬ್ದಾರಿಗಳು ಅವರನ್ನು ಹುಡ್ಕೊಂಡು ಬರುತ್ತೆ. ಯಾಕಂದರೆ ಅದನ್ನು ನಿರ್ವಹಿಸುವ ಶಕ್ತಿ ಸಿಂಹರಾಶಿಯವರಿಗಿರುತ್ತೆ. ಎಂಥದ್ದನ್ನೇ ಕೊಟ್ಟರೋ ಅದನ್ನು ನಿಭಾಯಿಸುವ ಶಕ್ತಿ, ನಿರ್ವಹಿಸುವಂಥ ಬುದ್ಧಿಶಕ್ತಿ ಸಿಂಹರಾಶಿಗಿದೆ. ಆದ್ದರಿಂದ ಅಂಥ ಅನೇಕ ಸವಾಲುಗಳು ಎದುರಾಗುತ್ತೆ. ಯಾವುದೋ ದೃಷ್ಟಿದೋಷನೋ ಅಥವಾ ಯಾವುದೋ ಮಾಟಮಂತ್ರನೋ ಆಗೋಗ್ಬಿಟ್ಟಿದೆ ಅಂಥೇಳಿ ಎಲ್ಲ ಚಿಂತೆ ಮಾಡೋದು ಬೇಡ. ಈ ಮಾಸದಲ್ಲಿ ರಾಹುವಿನ ಫಲವೇ ಆ ಥರ ಇದೆ. ಆದ್ದರಿಂದ ಚರ್ಮ, ಪಾದ ಮತ್ತು ಹೊಟ್ಟೆಯಲ್ಲಿ ಆಸಿಡಿಟಿಗಳಿಂದಾಗಿ ನೋವುಗಳು, ಬಾಧೆಗಳು ಕಾಣಬಹುದು. ಹಾಗಾಗಿ ಅದಕ್ಕೆ ಏನಾದರೂ ಒಂದು ಔಷಧಿ ಮಾಡಬೇಕಲ್ಲ, ಆಹಾರದಲ್ಲಿ ಬಾರ್ಲಿಯನ್ನು ಕುದಿಸಿ ಅದರ ನೀರನ್ನು ಸೋಸಿ ಕುಡೀರಿ. ಅದು ಆಯುರ್ವೇದಿಕ್ ಆರೋಗ್ಯಕರವಾದಂಥದ್ದು. ಹಾಗೂ ಸಿಂಹರಾಶಿಯವರು ಶಕ್ತಿಯನ್ನು ಪಡೆಯೋದು ಯಾರಿಂದ? ಸೂರ್ಯನಿಂದ.
ಆದಿತ್ಯ ಹೃದಯ ಪಾರಾಯಣವನ್ನು ಮಾಡಿ. ಬರಲಿಲ್ವಾ ಮೊಬೈಲಲ್ಲೋ ಟಿವಿಯಲ್ಲೋ ಹಾಕೊಂಡು ಕೇಳಿ. ಆದಿತ್ಯ ಹೃದಯ ದಿನ ಒಂದು ಸರ್ತಿನಾದರೂ ಒಂದು ಲೈನ್ ಆದರೂ ಕಿವಿಗೆ ಬೀಳಬೇಕು. ಈ ರೀತಿ ಸಿಂಹರಾಶಿಯವರು ಮಾಡಬೇಕು. ಮೊದಲನೇ 15 ದಿನಗಳು ಋಣಾತ್ಮಕ ನೆಗೆಟಿವ್ ಆಗಿದ್ದು, ಕೊನೆಯ ಮೇ ತಿಂಗಳು ಮುಗಿತಾ ಬಂತು ಅನ್ನೋ ಟೈಮಲ್ಲಿ ಎಲ್ಲ ಫಲವೂ ನಿಮಗೆ ಸಿಗುತ್ತೆ. ಆದರೆ ಸೂರ್ಯನಿಗೆ ನಮಿಸೋದನ್ನು ಮರಿಬೇಡಿ. ವಾರಕ್ಕೋ ಒಂದಿನಾದರೂ ಬಾರ್ಲಿಯನ್ನು ಸೇವನೆ ಮಾಡಿ. ಉಷ್ಣಾಂಶದಿಂದಾಗಿ ದೇಹ ಬಹಳ ಆಯಾಸವನ್ನು, ನೋವನ್ನು ಕೊಡುವಕ್ಕೆ ಶುರು ಮಾಡಿಬಿಡುತ್ತೆ. ತುಂಬ ತುಂಬ ಪ್ರಮುಖವಾದ ಕೆಲಸ ಇತ್ತು, ಯಾಕೋ ಪಾದಗಳು ನಡೆಯೋಕ್ಕೆ ಆಗ್ತಿಲ್ಲ, ಹೋಗಲಿಲ್ಲ ನಾನು, ಆ ಕೆಲಸ ಬಿಟ್ಟಿದ್ರಿಂದ ನಂಗೆ ಲಾಸ್ ಆಯಿತು ಅಂತ ಆಗಬಾರ್ದು. ಆ ಪ್ರಮೇಯಗಳು ಎದುರಾಗಬಾರ್ದು. ಆದ್ದರಿಂದ ಸಿಂಹರಾಶಿಯವರು ಮನೆಯಲ್ಲೇ ಬಾರ್ಲಿ ತಂದು ಅದನ್ನು ಕುದಿಸಿ ತಣಿಸಿ ಸೋಸ್ಕೊಂಡು ಕುಡೀರಿ. ಕಂಪ್ಲೀಟ್ ದೇಹ ತಣ್ಣಗಾಗುತ್ತೆ. ಉಷ್ಣಾಂಶದಿಂದ ಉಷ್ಣ ವಿಪರೀತವಾದರೆ ರಕ್ತದಲ್ಲಿರುವಂತಹ ಶಕ್ತಿಗಳು ಕಡಿಮೆ ಆಗುತ್ತೆ ವೈಜ್ಞಾನಿಕವಾಗಿ. ಹಾಗಾಗಿ ದೇಹದ ಚರ್ಮದ ಅಲರ್ಜಿಗಳು ಬಂದು, ಚರ್ಮದ ಅಲರ್ಜಿಗಳು ಬಂದರೆ ಬೇಗ ಹೋಗಲ್ಲ. ರಾಹು ಸಪ್ತಮದಲ್ಲಿದ್ದಾನೆ, ಅವನು ಕೊಡೋದನ್ನು ಕೊಡ್ತಾನೆ, ತಪ್ಸಲ್ಲ. ನಾವು ಸಹಿಸ್ಕೊಳ್ಳೋ ಶಕ್ತಿಯನ್ನು ಇಟ್ಕೊಂಡಿರಬೇಕು. ಹಾಗಾಗಿ ಸಿಂಹರಾಶಿಯವರು ಸಾಧ್ಯವಾದರೆ ದಿನವೂ ಸೂರ್ಯನಿಗೆ ಆದಿತ್ಯ ಹೃದಯವನ್ನು ಸೂರ್ಯನ ಮುಂದೆ ನಿಂತು ಬೆಳಗ್ಗೆ 6 ಗಂಟೆಗೆ ಮಾಡಿ ಮೇಲೆ ನಿಂತುಕೊಂಡು ಸೂರ್ಯನ ಎದುರಿಗೆ ಆದಿತ್ಯ ಹೃದಯವನ್ನು ಕೇಳಿ ಉದ್ದಕ್ಕೆ ನಮಸ್ಕಾರ ಮಾಡಿ. ಅವತ್ತು ಎಲ್ಲ ಕೆಲಸದಲ್ಲೂ ಜಯಗಳಿಸ್ತೀರಿ. ಆಮೇಲೆ ಅದು ಅಭ್ಯಾಸ ಆಗ್ಬಿಡುತ್ತೆ. ಯಾರು ಹೇಳಿಲ್ಲ ಅಂದರೂ ನಾವು ಸೂರ್ಯ ನಮಸ್ಕಾರ ಮಾಡಿಬಿಟ್ರೆ ಸರ್ವ ದೇವತೆಗಳಿಗೂ ನಮಸ್ಕಾರ ಮಾಡ್ದಂಗೆ. ಎಲ್ಲರಿಗೂ ಕಣ್ಣಿಗೆ ಕಾಣುವ ದೇವರು ಅಂದರೆ ಸೂರ್ಯನೊಬ್ಬನೇ. ಅವನಿಗಾದರೂ ನಾವು ನಮಿಸ್ಬೇಕಲ್ಲ. ಯಾವ ಯಾವ ಗ್ರಹಗಳು ಸೂರ್ಯನಿಗೆ ಹತ್ತಿರ ಬರುತ್ತೋ ಆಗ ಗ್ರಹಗಳಲ್ಲಿ ವಕ್ರಗತಿ ಉಂಟಾಗುತ್ತೆ, ಗ್ರಹಣಗಳು ಉಂಟಾಗುತ್ತೆ. ಹಾಗಾಗಿ ರಾಹು ಸಪ್ತಮಕ್ಕೆ ಬಂದಿರೋದ್ರಿಂದ ಸ್ವಲ್ಪ ಎಲ್ಲೋ ಮದುವೆ ಮನೆ ಊಟ ಮಾಡಿಬಿಟ್ಟೆ, ಎಲ್ಲೋ ಆಗದಿರೋ ಆ ಆಹಾರವನ್ನು ಸೇವನೆ ಮಾಡಿಬಿಟ್ಟೆ, ಅವತ್ತು ಹೊಟ್ಟೆ ಅಥವಾ ಕೈ ಕಾಲುಗಳು ಬಂದಿದ್ದು ಸಮಸ್ಯೆ ಹೋಗಲಿಲ್ಲ ತಿಂಗಳು ಪೂರ್ತಿ, ಈಗ ನಿಧಾನ ಸ್ವಲ್ಪ ಕಡಿಮೆ ಆಗಿದೆ ಅಂತ ಒಂದು ತಿಂಗಳು ಬಿಟ್ಟು ಹೇಳ್ತೀರ. ಆ ಒಂದು ತಿಂಗಳು ಅನುಭವಿಸಿದ್ದು, ಒಂದು ತಿಂಗಳು ಅನುಭವಿಸೋದನ್ನು ಒಂದು ದಿನ ಅನುಭವಿಸಿ ಸಾಕು. ಬಾರ್ಲಿಯನ್ನು ಸೇವನೆ ಮಾಡಿ. ಸೂರ್ಯನಿಗೆ ಹೇಳಬೇಕು ಅಂದರೆ ಸೂರ್ಯನಿಗೆ ನಮಸ್ಕಾರ ಮಾಡುವಾಗ ಒಂಟಿ ಕಾಲಲ್ಲಿ ನಿಂತ್ಕೊಂಡು ಮಾಡಬೇಕು. ಸೂರ್ಯ ನಮಸ್ಕಾರ ವಿಧಿನೇ ಹಾಗೆ. ಒಂಟಿ ಕಾಲಲ್ಲಿ ನಿಂತ್ಕೊಂಡು ಬೆಳಗಿನ ಜಾವದ ಸೂರ್ಯ ಪ್ರಭೋದಯ ಬೇರೆ, ಬೆಳಗಿನ ಜಾವ 4 ಗಂಟೆಗೆ ನಿಂತ್ಕೊಂಡು ಮಾಡೋದು, ಆನಂತರವಾಗಿ ಮಾಡೋದು ಸೂರ್ಯೋದಯ. ಅರುಣನಿಗೆ ಮಾಡತಕ್ಕಂಥದ್ದು ಸೂರ್ಯ ನಮಸ್ಕಾರ. 5ರಿಂದ 6 ಗಂಟೆಗೆ ದಿನ ಆಗಲಿಲ್ವಾ, ಭಾನುವಾರದ ದಿನನಾದರೂ ಬೇಗೆದ್ದು 5-6 ಗಂಟೆಗೆ ಸ್ನಾನ ಮಾಡಿ ಶ್ವೇತವರ್ಣ ಬಿಳಿ ವಸ್ತ್ರವನ್ನು ಉಟ್ಟು ಸೂರ್ಯ ನಿಮ್ಮ ಎದುರಿಗೆ ಇರಬೇಕು, ಆ ಥರ ದಿಕ್ಕಿಗೆ ನಿಂತು ಸೂರ್ಯ ನಮಸ್ಕಾರವನ್ನು ಅಥವಾ ಸೂರ್ಯ ಆದಿತ್ಯ ಹೃದಯವನ್ನು ಕಿವಿಯಲ್ಲಿ ಕೇಳಾದ ಮೇಲೆ ಸೂರ್ಯನಿಗೆ ಉದ್ದಕ್ಕೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಬೇಕು ಪುರುಷರು. ಸ್ತ್ರೀಯರಾದರೆ ಅದೇ ಭಾನುವಾರದ ದಿನ ಗೌರಿ ಪೂಜೆಯನ್ನು ಮಾಡಬೇಕು. ಗೌರಿ ಪೂಜೆ ಮಾಡೋದು ಹೇಗೆ? ಅರಿಶಿಣದಲ್ಲಿ ಗೌರಿಯನ್ನು ಒಂದು ಚಮಚ ಅರಿಶಿಣವನ್ನು ಹಾಕಿ ಅದನ್ನು ಗೋಪುರದಂತೆ ಅರಿಶಿಣವನ್ನು ಮಾಡಿ ಒಂದು ವಿಳೆದೆಲೆ ಮೇಲಿಟ್ಟು ಗೌರಿ ಪೂಜೆಯನ್ನು ಮಾಡಿ ಸೋಮವಾರ ಬೆಳಗ್ಗೆ ಅದನ್ನು ಒಂದು ಬಟ್ಲು ನೀರಲ್ಲಿ ಕರಗಿಸಿ ತುಳಸಿ ಗಿಡಕ್ಕೆ ಹಾಕಬೇಕು. ಇದು ಗೌರಿ ಪೂಜೆ. ಪುರುಷರಿಗಾದರೆ ಆದಿತ್ಯ ಸೂರ್ಯ ನಮಸ್ಕಾರ ಮಾಡಲಿ, ಹೆಣ್ಮಕ್ಳಾದರೆ ಇಷ್ಟು ಮಾಡಿ. ಸಿಂಹರಾಶಿಯವರಿಗೆ ತುಂಬ ದೊಡ್ಡ ದೊಡ್ಡ ಕೆಲಸ ಕಾರ್ಯಗಳು, ಸಣ್ಣ ಪ್ರಮಾಣದ ಆದಾಯ ಇರೋನಿಗೆ ಆದಾಯ ಜಾಸ್ತಿ ಆಗುವ ಕಾಲ. ಹಾಗಾಗಿ ದೈಹಿಕ ಬಾಧೆ ಅನ್ನೋದನ್ನು ಬಿಟ್ಟರೆ ಅದನ್ನು ಪರಿಹಾರ ಮಾಡಿಕೊಳ್ಳೋದಕ್ಕೆ ಹೇಳಿದ್ದೀನಿ. ಇಷ್ಟು ಪ್ರಮಾಣದಲ್ಲಾರು ಇಷ್ಟಾದರೂ ಮಾಡಿ, ಅದರಿಂದ ಒಳ್ಳೆ ಫಲವನ್ನು ಅನುಭವಿಸ್ತೀರಿ. ಸಿಂಹರಾಶಿಯವರಿಗೆ ಶುಭವಾಗಲಿ.
ಧನ್ಯವಾದ ಗುರುಗಳೇ. ಸಿಂಹ ರಾಶಿಯವ್ರಿಗೆ ಈ ಒಂದು ತಿಂಗಳಲ್ಲಿ ಎಲ್ಲ ಏನು ಸಿಗಬೇಕೋ ಅದೆಲ್ಲದೂ ಸಿಕ್ಕೇ ಸಿಗತ್ತೆ. ಆದರೆ ನಿಮ್ಮ ಆರೋಗ್ಯದ ಬಗ್ಗೆ ಒಂದು ಸ್ವಲ್ಪ ಗಮನ ಇರಬೇಕು. ಅದಕ್ಕೋಸ್ಕರ ಗುರುಗಳು ಒಂದು ಪರಿಹಾರ ಕೂಡ ಹೇಳಿದ್ದಾರೆ. ನೀವು ಬಾರ್ಲಿ ಸೇವನೆ ಮಾಡಿ, ದಿನವೂ ಒಂದು ಲೋಟ ಬಾರ್ಲಿ ಗಂಜಿನ ಕುಡಿಯೋದ್ರಿಂದ ನಿಮ್ಮ ಆರೋಗ್ಯ ಸುಧಾರಿಸುತ್ತೆ. ಹಾಗೆ ನೀವು ಆದಿತ್ಯ ಹೃದಯ ಪಾರಾಯಣ, ಹಾಗೆ ಸೂರ್ಯ ನಮಸ್ಕಾರ ಮಾಡೋದನ್ನ ಮರಿಬೇಡಿ. ಹೆಣ್ಮಕ್ಳಾಗಿದ್ರೆ ಗೌರಿ ಪೂಜೆಯನ್ನ ಮಾಡೋದನ್ನ ಮರಿಬೇಡಿ. ನಿಮಗೆ ಸಾಕಷ್ಟು ಒಳ್ಳೆಯ ಫಲಗಳು ಸಿಕ್ಕತ್ತೆ ಅಂತ ಹೇಳ್ತಾ ಇದ್ದಾರೆ. ಧನ್ಯವಾದಗಳನ್ನ ತಿಳಿಸ್ತಾ ನಿಮ್ಮ ಒಂದು ರಾಶಿಯ ಬಗ್ಗೆ ತಿಳ್ಕೊಂಡು ನಿಮಗೆ ಸಮಾಧಾನ ಆಗಿರುತ್ತೆ. ಬಟ್ ಬೇರೆಯವರು ನೀವು ನಿಮ್ಮ ರಾಶಿಯನ್ನ ನೋಡಬೇಕು ಅಂದ್ರೆ ಪ್ಲೇಲಿಸ್ಟ್ ಚೆಕ್ ಮಾಡೋದನ್ನ ಮರಿಬೇಡಿ. ಧನ್ಯವಾದ.